ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಬೆಳಲಮಕ್ಕಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಉದ್ಘಾಟನೆ, ಶಾಸಕ ಬೇಳೂರು ಮಾತು, ಪಠ್ಯೇತರ ಚಟುವಟಿಕೆಯಿಂದಲೂ ಇದೆ ಸಾಧನೆ. ಹೊಸನಗರ ವರ್ತಕರ ಸಂಘದ ನೂತನ ಅಧ್ಯಕ್ಷರ ಪದಗ್ರಹಣ, ನೂತನ ಅಧ್ಯಕ್ಷ ಪೂರ್ಣೇಶ್ ಮಲೆಬೈಲಿನಿಂದ ಮಾಹಿತಿ, ಮುಂದಿನ ಯೋಜನೆ. ತುಮರಿಯಲ್ಲಿ ಸುವರ್ಣ ಪಾದುಕ ಸಂಚಾರ ಸ್ವಾಗತಿಸಿದ ಶ್ರದ್ಧೆಯ ಭಾವನೆ. ಕ್ಲಸ್ಟರ್ ಮಟ್ಟದ ಪ್ರಾಥಮಿಕ ಶಾಲಾ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಇಲ್ಲಿನ ಬೆಳಲಮಕ್ಕಿ ಸರ್ಕಾರಿ ಶಾಸಕರ ಮಾದರಿ ಶಾಲೆಯಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಉದ್ಘಾಟಿಸಿ ಮಾತನಾಡಿದರು. ಶಾಲಾ ಸಮಿತಿ ಅಧ್ಯಕ್ಷ ಸತೀಶ್ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ನೋಡೋದೇ ಖುಷಿ ಆಗುತ್ತೆ. ತಂದೆ ತಾಯಿಗಳನ್ನ ಹೇಳೋದಿಷ್ಟೇ, ಮಕ್ಕಳ ಶೈಕ್ಷಣಿಕಕ್ಕಿಂತ ಬೇರೆ ದೊಡ್ಡದು ಯಾವುದೂ ಇಲ್ಲ. ಬಹುಶಃ ಮಕ್ಕಳ ಪ್ರಗತಿಗಾಗಿ ತಂದೆ ತಾಯಿಗಳು ಶ್ರಮ ಹಾಕ್ಲೇಬೇಕು. ಅವರ ಯಾವುದೇ ಯಾವುದೇ ಪ್ರೋಗ್ರಾಮ್ ಇರ್ಲಿ, ಏನೇ ಇರ್ಲಿ, ಮನೆ ಕೆಲಸ ಏನೇ ಇರ್ಲಿ, ಎಲ್ಲ ಸೀರಿಯಲ್ಗಳನ್ನೆಲ್ಲ ಯಾವ್ದಿರ್ಲಿ ಎಲ್ಲ ಬಿಟ್ಟು ಇವತ್ತು ಆ ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ನೀವು ಇರ್ಬೇಕು. ಆ ಮಕ್ಕಳಿಗೆ ಏನ್ ಸಹಕಾರ ಕೊಡುವ ಪ್ರೋತ್ಸಾಹವನ್ನ ತಂದೆ ತಾಯಿಗಳು ಕೊಟ್ಟಾಗ ಆ ಮಕ್ಕಳು ಇನ್ನೂ ಉನ್ನತ ಮಟ್ಟಕ್ಕೆ ಹೋಗ್ತಾರೆ, ಒಳ್ಳೆ ಪ್ರಗತಿ ಸಾಧಿಸ್ತಾರೆ, ಹೆಸರು ತರ್ತಾರೆ. ಆ ಒಂದು ವ್ಯಕ್ತಿತ್ವ ಆ ಮಕ್ಕಳಲ್ಲಿದೆ. ಬಹುಶಃ ನೀವು ನೋಡಿದಿರಿ, ಜಿ ಕನ್ನಡದಲ್ಲಿ ಬರುವಂತ ಸಂಗೀತ ಕಾರ್ಯಕ್ರಮ ಇರ್ಬೋದು, ಡ್ಯಾನ್ಸ್ ಕಾರ್ಯಕ್ರಮ ಇರ್ಬೋದು, ಕಾಮಿಡಿ ಕಲಾಡಿ ಕಾರ್ಯಕ್ರಮ ಇರ್ಬೋದು, ಅಬಾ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  ಯಾವ ಮಟ್ಟದಲ್ಲಿ ನಮ್ಮ ಮಕ್ಕಳು ಇದ್ದಾರೆ ಅಂದ್ರೆ ಅವರ ಪ್ರತಿಭೆಗಳನ್ನ ಅಳಿಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಮಟ್ಟದಲ್ಲಿ ಇವತ್ತು ಆ ಮಕ್ಕಳ ಪ್ರತಿಭೆ ಇದೆ. ಹಾಗಾಗಿ ಸರ್ಕಾರಿ ಶಾಲೆ ಅಂದ್ರೆ ಏನಂದ್ರೆ ಸ್ವಲ್ಪ ಸುಣ್ಣ ಬಣ್ಣ ಬೆಳೆಯ ಇದು ಬಳಿಯಲ್ಲ, ಆದ್ರೆ ಅಲ್ಲಿ ನುರಿತ ಶಿಕ್ಷಕರು ಇರ್ತಾರೆ, ಒಳ್ಳೆಯ ಶಿಕ್ಷಕರು ಕೊಟ್ಟಿರ್ತೀವಿ, ಪಾಠ ತುಂಬಾ ಚೆನ್ನಾಗಿ ಮಾಡ್ತಾನೆ. ನೀವು ನೋಡಿ, ಈ ಸರಿ ನಮ್ಮಲ್ಲಿ ಹದಿನೆಂಟು ಶಾಲೆ ಇವತ್ತು ನಮ್ಮ ಹೈಸ್ಕೂಲಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬಂದಿದೆ. ಪ್ರೈವೇಟ್ ಅಲ್ಲಿ ಎಷ್ಟು ಬಂದಿದೆ ನೋಡಿ. ಅವ್ರು ಶೂಟು ಬೂಟು ಹಾಕಿ ಅವ್ರಿಗೆ ಮತ್ತೆ ಡೊನೇಷನ್ ಬೇರೆ ಮೂರ್ ಸಾವಿರ ಕೊಡ್ತೀರಿ, ಅವ್ರಿಗೆ ಗಾಡಿ ವಾಹನ ಬೇರೆ ದುಡ್ಡು ಕೊಡ್ಬೇಕು, ಮತ್ ಪ್ರತಿ ಕಾರ್ಯಕ್ರಮಕ್ಕೆ ಅವ್ರಿಗೆ ದುಡ್ಡು ಕೊಡ್ಬೇಕು. ಆದ್ರೆ ಇಲ್ಲಿ ಏನು ಆ ತರ ಇರಲ್ಲ, ಎಲ್ಲ ಸಣ್ಣ ಪುಟ್ಟದ್ದು ಇರುತ್ತೆ ಬಿಟ್ರೆ ನೀನ್ ಮೂರ್ ಸಾವಿರ ರೂಪಾಯಿ ತಿಂಗಳ ಕೊಡುವಂತದ್ದು ಏನೂ ಇರಲ್ಲ. ನಮ್ಮ ಮಕ್ಕಳಿಗೆ ಪೌಷ್ಟಿಕ ಆಹಾರವಾಗಿ ಇವತ್ತು ಊಟ ಕೊಡ್ತೀವಿ, ಮೊಟ್ಟೆ ಕೊಡ್ತೀವಿ, ಬಾಳೆಹಣ್ಣು ಕೊಡ್ತೀವಿ, ಚುಕ್ಕಿ ಕೊಡ್ತೀವಿ, ರಾಗಿ ಮಾಲ್ಟ್ ಕೊಡ್ತೀವಿ, ಎಲ್ಲವನ್ನೂ ಫ್ರೀ ಕೊಡೋದ್ರಿಂದ ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನ ನೀವು ಕಳಿಸ್ಬೇಕು. ಅದರಿಂದ ಏನಂದ್ರೆ ನಮ್ಮಲ್ಲಿ ಏನಂದ್ರೆ ಸ್ವಲ್ಪ ಅಭಿವೃದ್ಧಿ ಅಂದ್ರೆ ಕಟ್ಟಡಗಳಿಗೆ ಹೆಚ್ಚು ಒತ್ತು ಕೊಡ್ಲಿಕ್ಕೆ ಸರ್ಕಾರದಲ್ಲಿ ಅಷ್ಟೊಂದು ಆಗದು ಹೋದ್ರು ಸಹ ಶೈಕ್ಷಣಿಕವಾಗಿ ಶಿಕ್ಷಣವನ್ನ ತುಂಬಾ ಚೆನ್ನಾಗಿ ನಾವು ಕೊಡ್ತೀವಿ. ಹಾಗಾಗಿ ಇವತ್ತು ಬಹಳ ಜನ ಇವತ್ತು ಸರ್ಕಾರಿ ಶಾಲೆಗಳಿಗೆ ಬರ್ತಾ ಇದ್ದಾರೆ. ಈಗ ಮುಂದಿನ ದಿವಸದಲ್ಲಿ ನಾವು ಕೆ ಪಿ ಎಸ್ ಸಿ ಶಾಲೆಗಳನ್ನ ಮಾಡಿ ಆ ಶಾಲೆಯನ್ನ ಒಂದುಗೂಡಿಸಿ ಒಂದರಿಂದ ಹನ್ನೆರಡರವರೆಗೆ ಪೂರ್ತಿ ಮಕ್ಕಳಿಗೆ ಒಳ್ಳೆ ರೀತಿಯ ಶಿಕ್ಷಣ ಕೊಡ್ಬೇಕಂತ ರಾಜ್ಯ ಸರ್ಕಾರ ಈಗಾಗಲೇ ಗುರುತಿಸಿದೆ, ಈಗಾಗಲೇ ಬಿಡುಗಡೆ ಮಾಡ್ತಾ ಇದ್ದಾರೆ. ಆ ಆ ಶಿಕ್ಷಣವನ್ನ ಉತ್ತಮ ಶಿಕ್ಷಣ ಕೊಡಬೇಕು ಅನ್ನೋದು ಇವತ್ತು ಏನು ನಮ್ಮ ಗುರಿ ಇದೆ, ಅದನ್ನೆಲ್ಲ ಮಾಡ್ಕೊಡುವಂತ ಕೆಲಸ ನಾವು ಮಾಡ್ಬೇಕಾಗಿದೆ. ಖಂಡಿತ ನಾವು ಮಾಡ್ತೀವಿ ಅಂತ ಹೇಳಿ
ಹೊಸನಗರದ ವರ್ತಕರ ಸಂಘದ ನೂತನ ಅಧ್ಯಕ್ಷರ ಪದಗ್ರಹಣ ಸಮಾರಂಭ ಇಲ್ಲಿನ ಈಡಿಗರ ಭವನದಲ್ಲಿ ಸೋಮವಾರ ನಡೆಯಿತು. ಈ ವೇಳೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಐವತ್ತೈದು ಜನ ಸಾಧಕ ಗಣ್ಯರಿಗೆ ಸನ್ಮಾನ ಕಾರ್ಯಕ್ರಮ ಕೂಡ ಏರ್ಪಡಿಸಲಾಗಿತ್ತು. ಮೂಲೆಗದ್ದೆ ಶ್ರೀ ಸದಾನಂದ ಶಿವ ಯೋಗಾಶ್ರಮದ ಶ್ರೀ ಅಭಿನವ ಚನ್ನಬಸವ ಸ್ವಾಮೀಜಿ, ಕ್ಷೇತ್ರದ ಶಾಸಕ ಬೇಳೂರು ಗೋಪಾಲಕೃಷ್ಣ, ತೀರ್ಥಹಳ್ಳಿ ಶಾಸಕರಾದ ಆರಗ ಜ್ಞಾನೇಂದ್ರ, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಕಲಗೋಡು ರತ್ನಾಕರ್, ತಾಲೂಕ್ ಪಂಚಾಯತ್ ಮಾಜಿ ಅಧ್ಯಕ್ಷ ವೀರೇಶ್ ಆಲ್ವಳ್ಳಿ, ಹೊಸನಗರ ಕಾಂಗ್ರೆಸ್ ಅಧ್ಯಕ್ಷ ಬಿಜಿ ಚಂದ್ರಮೌಳಿ, ಮಾಸ್ತಿಕಟ್ಟೆ ಸುಬ್ರಹ್ಮಣ್ಯ, ಹಾಲ್ಗದ್ದೆ ಉಮೇಶ್, ದೇವಾನಂದ್, ಶ್ರೀನಿವಾಸ್ ಕಾಮತ್, ಗುರುರಾಜ್ ಮತ್ತಿತರರು ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ನೂತನ ಅಧ್ಯಕ್ಷರಾಗಿ ಪೂರ್ಣೇಶ್ ಮಲೆಬೈಲು ತಮ್ಮ ತಂಡದೊಂದಿಗೆ ಅಧಿಕಾರ ಸ್ವೀಕಾರ ಮಾಡಿದರು.
ನಾವು ಇಡೀ ತಿಂಗಳಗಟ್ಟಲೆ ಕಾಯ್ತಾ ಕೂತಿರ್ತೀವಿ, ನಾಳೆ ಶನಿವಾರ ಅಥವಾ ನಾಳೆ ದೀಪಾವಳಿ ಹಬ್ಬದ ಹಿಂದಿನ ದಿನ ಸ್ವಲ್ಪ ವ್ಯಾಪಾರ ಆಗ್ತದೆ ಅಂತ. ಪೊಲೀಸ್ ಗಾಡಿ ನೋಡಿದ ಕೂಡಲೇ ಒಬ್ಬರೇ ಒಬ್ಬರು ಬರಲ್ಲ. ಯಾಕೆ ಬರಲ್ಲ? ನಾನು ಕೂಡ, ನಾನು ಎಲ್ಲ ಡಾಕ್ಯುಮೆಂಟ್ ಇದ್ರೂ ಕೂಡ ನಾನು ಪೊಲೀಸ್ ಗಾಡಿ ನೋಡಿದ್ರೆ ನಿಂತ್ಬಿಡ್ತೀನಿ, ಅದು ನಮ್ಮ ಇನ್ಬಿಲ್ಟ್ ಇದ್ರದ್ದು. ಸೊ ಇಂಥ ಸಂದರ್ಭಗಳಲ್ಲಿ ನಮ್ಮ ವ್ಯಾಪಾರಸ್ಥರಿಗೆ ಸಹಾಯ ಬೇಕು ಅಂತೇಳಿ ವರ್ತಕರ ಸಂಘ ಇದೆ. ಮೊನ್ನೆ ನಾವು ಕೂಡ ಮಾತಾಡಿ ಮನವರಿಕೆ ಮಾಡಿಕೊಟ್ವಿ, ಆಮೇಲೆ ಅಲ್ಲಿಂದ ಅವ್ರು ಹೋದ್ರು. ಸೊ ಅವ್ರ ಕೆಲಸವನ್ನು ಮೇನ್ ರೋಡಲ್ಲಿ ಮಾಡಿದ್ದೀವಿ, ತಿಂಗಳಗಟ್ಟಲೆ ಮಾಡಬೇಕು ಮನವರಿಕೆ ಮಾಡಿಕೊಟ್ವಿ, ಅವರು ಕೂಡ ಪಾಪ ಸಹಕಾರ ಮಾಡಿದ್ರು. ಈ ಇಂಥ ವಿಚಾರಗಳಲ್ಲಿ ವರ್ತಕರ ಸಂಘ ಬೇಕು. ದಯಮಾಡಿ ಯಾಕೆ ಬೇಕು ಅನ್ನೋರು ದಯಮಾಡಿ ಈ ದಿಸೆಯಲ್ಲಿ ಯೋಚನೆ ಮಾಡಿ ಅಂತ. ಮುಖ್ಯವಾಗಿ ವರ್ತಕರ ಸಂಘದ ಅಧ್ಯಕ್ಷನಾಗಿ ಇವತ್ತು ಒಂದು ಐದು ಸಮಸ್ಯೆಗಳನ್ನ ನಾನು ಪಟ್ಟಿ ಮಾಡ್ಕೊಂಡು ಬಂದಿದ್ದೀನಿ. ಮಾನ್ಯ ಶಾಸಕರ ಹತ್ರ ಅದನ್ನ ಮನವರಿಕೆ ಮಾಡಬೇಕು. ಆ ಐದು ಪ್ರಶ್ನೆಗಳು ಅಂತೀನಿ ನಾನು ಅದನ್ನ. ಆ ಐದು ಜನರ ಪ್ರಶ್ನೆಗಳು, ನನ್ನ ಪ್ರಶ್ನೆ ಅಲ್ಲ. ಆ ಐದು ಪ್ರಶ್ನೆಗಳು ದಯಮಾಡಿ ತಾವು ಉತ್ತರ ಕೊಡಬೇಕು. ಮತ್ತೆ ಜೊತೆಗೆ ನೀವು ಪರಿಹಾರ ಕೊಡೋ ಸ್ಥಾನದಲ್ಲಿದ್ದೀರಿ. ಕೆಲವೊಂದು ವಿಚಾರದಲ್ಲಿ, ಈ ವಿಚಾರಗಳಲ್ಲಿ ನಾವು ನಿಮ್ಮ ಹತ್ರ ಪಟ್ಟಿಡಿದು ಕೂಡ ಕೇಳ್ತೀವಿ. ಯಾಕೆ ಅಂದ್ರೆ ಇದು ಒಂಥರ ತಂದೆ ಮಕ್ಕಳ ಸಂಬಂಧ, ಅಣ್ಣ ತಮ್ಮಂದ್ರ ಸಂಬಂಧ, ನಿಮ್ಮ ಹತ್ರ ನಾವು ಕೇಳಿ ಪಡ್ಕೋಬೇಕು ಸರ್. ಮುಖ್ಯವಾಗಿ ನಮ್ಮೆಲ್ಲರ ಅತಿ ದೊಡ್ಡ ಸಮಸ್ಯೆ ಸರ್, ನಮ್ಗೆಲ್ಲ ಬಹಳ ನೋವಿರೋದು, ಬಹಳ ಬೇಸರ ಇರೋದು ವರ್ತಕರಿಗೆ ಹೊಸನಗರದಲ್ಲಿ ಕರೆಂಟ್. ಹೊಸನಗರ ದೊಡ್ಡ ಸಮಸ್ಯೆ ಕರೆಂಟ್. ಹೌದು ಅಂದ್ರೆ ಒಂದ್ಸರಿ ಚಪ್ಪಾಳೆ ತಟ್ಟಿ. ನಮ್ಮೆಲ್ಲರ ಅತಿ ದೊಡ್ಡ ಸಮಸ್ಯೆ ಸರ್. ದಿನಕ್ಕೆ ಹತ್ತು ಸರಿ ಹೋದ್ರು ಹೋಯ್ತು, ನೂರು ಸರಿ ಹೋದ್ರು ಹೋಯ್ತು, ಓ ಹೋಗ್ತಾನೇ ಇದ್ರು ಇತ್ತು. ಈ ಸಾರಿ ದೀಪಾವಳಿ ಹಬ್ಬದಲ್ಲಿ ಸರ್, ಎಲ್ಲ ವರ್ತಕರಿಗೆ ಗೊತ್ತು, ದೀಪಾವಳಿ ಹಬ್ಬದಲ್ಲಿ ನಾವು ಲಕ್ಷ್ಮೀ ಪೂಜೆ ಮಾಡ್ತೀವಲ್ಲ ಮನೆಗೆ ಸಂಜೆ, ಎಲ್ಲ ಲಕ್ಷ್ಮೀ ಪೂಜೆಗಳು ಕೂಡ ಕತ್ಲೆಲೇ ಆಗಿದೆ. ನಾವೆಲ್ಲರೂ ಕೂಡ ಪ್ರಸಾದ ತಗೊಳಕ್ ಹೋಗಿದ್ವಿ, ಎಲ್ಲಾ ಕಡೆ ಕತ್ಲೆಯಲ್ಲಿ ಪ್ರಸಾದ ಕೊಟ್ಟಿದ್ದಾರೆ. ಬಟ್ ಅದರಿಂದ ನಂಗೆ ಬೇಜಾರಿಲ್ಲ, ನಂಗೆ ಬಹಳ ಇಷ್ಟ ಆಯ್ತು, ಖುಷಿ ಆಯ್ತು ಅದು. ಯಾಕೆ ಅಂದ್ರೆ ಕತ್ಲೆಯಲ್ಲಿ ದುಡ್ಡು ಸಿಗ್ಲಿಲ್ಲ, ಎರಡೆರಡು ಸರಿ ಮೂರು ಮೂರು ಸರಿ ಪ್ರಸಾದ ಕೊಟ್ಟರು. ನಮಗೆ ನಮಗೆ ಎರಡೆರಡು ಮೂರು ಮೂರು ಸರಿ ಪ್ರಸಾದ ಬಂತು. ಅದೊಂದು ರೀತಿ ಲಾಭನೇ ಆಗಿದೆ. ದಯಮಾಡಿ ಸರ್, ನನ್ನ ಊರಿನ ಸಮಸ್ಯೆ ಸರ್ ಕರೆಂಟ್ ಸರ್. ಎಲ್ಲ ನಮ್ಮ ಸುತ್ತಮುತ್ತಲಿನ ಸಣ್ಣ ಊರುಗಳಲ್ಲೂ ಸರ್ ಟವರ್ ಲೈನ್ ಇದೆ, ಒನ್ ಟೆನ್ ಕೆ ವಿ ಇದೆ ಸರ್. ನಾವು ನಮ್ಮ ದೌರ್ಭಾಗ್ಯ ಸರ್, ನಾವೆಲ್ಲರೂ ಕೂಡ ಕರೆಂಟಿಗೋಸ್ಕರ ನೀರನ್ನ ನೀರಿಗೋಸ್ಕರ ಭೂಮಿ ಕಳ್ಕೊಂಡವರು ಸರ್. ನಾನು ಕೂಡ ಮಲೆಬೈಲು ಅಂತ ಹೇಳಿ ನಾನು ಸಾಗರತಿ ಡ್ಯಾಮಿಗೆ ಜಾಗವನ್ನು ಕೊಟ್ಟು ಈ ಕಡೆ ಬಂದವರು ಸರ್. ನಾವೆಲ್ಲ ನೀರನ್ನ ನೀರಿಗಾಗಿ ಅಥವಾ ಕರೆಂಟಿಗಾಗಿ ಜಾಗ ಬಿಟ್ಟು ಬಂದವರು. ಬಟ್ ನಾವಿವತ್ತು ಕತ್ತಲಲ್ಲಿದ್ದೀವಿ. ಸಾಕಷ್ಟು ವರ್ಷಗಳಿಂದ ನಮ್ಮೆಲ್ಲರ ಸಮಸ್ಯೆ current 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 current, but ಅದನ್ನು ಬಗೆಹರಿತಾನೆ ಇಲ್ಲ, ಟವರ್ ಲೈನ್ ಆಗ್ತಾ ಇಲ್ಲ. ಸೊ ಅದು ಕೂಡ ಕೆಲವೊಂದು ಸಮಸ್ಯೆಗಳಿದೆ. ಏನಾದ್ರು ನೀವು ಸರ್ ದಯಮಾಡಿ ನನ್ನ ವರ್ತಕರ ಪ್ರಶ್ನೆ ಅವ್ರು ನಮಗೆ ಕೇಳ್ತಾರೆ, ದಯಮಾಡಿ ನೀವು ನೇರ ಕೂತೀರಿ, ಕರೆಂಟ್ ಬಗ್ಗೆ ಉತ್ತರ ಕೊಡಬೇಕು ಅಂತ ಕೇಳ್ಕೊಳ್ತೇನೆ. ಒಂದು ಹತ್ತು ಜೆರಾಕ್ಸ್ ಕಾಪಿ ಕೊಟ್ಟು ಜೆರಾಕ್ಸ್ ಮಾಡಿ ಅಂದ್ರೆ ಒಂಬತ್ತು ಜೆರಾಕ್ಸ್ ಕಾಪಿ ಬಂದಿರುತ್ತೆ, ಇನ್ನು ಒಂದು ಬರೋಷ್ಟೊತ್ತಿಗೆ ಕರೆಂಟ್ ಇರುತ್ತೆ, ಇನ್ನು ಅರ್ಧ ಗಂಟೆ ಇಲ್ಲ. ಐದು ಕೆ ಜಿ ಮೆಣಸಿನ ಹಿಟ್ಟು ಹಾಕಿರ್ತಾನೆ ಯಾವುದೋ ಗಿರಣಿಲಿ, ನಾಲ್ಕೂವರೆ ಕೆ ಜಿ ಬಂದಿರುತ್ತೆ, ಇನ್ನು ಅರ್ಧ ಕೆ ಜಿ ಅಂದ್ರೆ ಬಿಟ್ಟು ಹೊರಡಬೇಕು, ಇಲ್ಲ ಅದು ಅರ್ಧ ಕೆ ಜಿ ತಗೊಂಡು ಇನ್ನೊಂದು ಗಂಟೆ ನಾಲ್ಕು ಗಂಟೆ ಹೊರಡಬೇಕು. ಯಾವುದೋ ಒಂದು ಐಸ್ ಕ್ರೀಮ್ ಅಂಗಡಿ ಹೋಗಿ ಐಸ್ ಕ್ರೀಮ್ ಕೊಡೋದ್ರೆ ಐಸ್ ಕ್ರೀಮ್ ಕೈ ಮೇಲೆ ಬೀಳ್ತದೆ, ಯಾಕಂದ್ರೆ ಕರೆಂಟ್ ಇರಲಿಲ್ಲ, ಅದರಲ್ಲೇ ಕರಗಿದೆ. ಸೊ ಇಂಥ ಸಾಕಷ್ಟು ಸಮಸ್ಯೆಗಳು. ಇಡ್ಲಿ ಹಿಟ್ಟು ಹುಳಿ ಆಯ್ತು, ನಾವು ಕೇಳ್ತೀವಿ ನಿನ್ನೆ ಕೊಟ್ಟಿಲ್ಲ ಅಂತ ಹೋಟ್ಲಿಗೆ ಹೋಯ್ತೀವಿ, ಪಾಪ ನಿನ್ನೆ ಕೊಟ್ಟಿಲ್ಲ, ಇವತ್ತಿದೆ, ಕರೆಂಟ್ ಇಲ್ಲ, ಹುಳಿ ಆಗಿದೆ. ಸೊ ಸಾಕಷ್ಟು ಸಮಸ್ಯೆ ಸರ್. ನಾವು ಕರೆಂಟ್ ವಿಚಾರದಲ್ಲಿ ಜೋಕರ್ಸ್ ಆಗ್ಬಿಟ್ಟಿದೀವಿ. ದಯಮಾಡಿ ಇದಕ್ಕೆ ಸೊಲ್ಯೂಷನ್ ಕೊಡಬೇಕು. ನನ್ನ ಒಂದು ಪ್ರಶ್ನೆ ಸರ್, ದಯಮಾಡಿ ತಮ್ಮ ಗಮನದಲ್ಲಿ ಬೈಸೆಯಿಂದ ಹೊಸನಗರಕ್ಕೆ ಒಂದು ಲೈನ್ ಬಂದ್ರೆ ಸ್ವಲ್ಪ ಸೊಲ್ಯೂಷನ್ ಸಿಗ್ತದೆ ಅಂತ ನಾನು ಕೇಳ್ಪಟ್ಟಿದ್ದೇನೆ. ಸುಮಾರು ಹದಿಮೂರು ಹದಿನಾಲ್ಕು ಕೋಟಿಯ ಪ್ರಾಜೆಕ್ಟ್ ಆಲ್ರೆಡಿ ಎಸ್ಟಿಮೇಷನ್ ಕೊಟ್ಟಿದ್ದಾರೆ ಅಂತೇಳಿ ನಾವು ಕೆ ಬಿ ಮಾಹಿತಿ ತಗೊಂಡಿದ್ದೇವೆ. ದಯಮಾಡಿ ಬೈಸೆಯಿಂದ ಹೊಸನಗರಕ್ಕೆ ಆ ಲೈನ್ ಆದಷ್ಟು ಬೇಗ ಹಂಗೆ ಮಾಡಿದ್ರೆ ಒಂದು ಹಂತದ ಸಮಸ್ಯೆ ನಮಗೆ ಮುಗಿಯುತ್ತೆ. ಇದು ನಮ್ಮ ಮೊದಲ ಬೇಡಿಕೆ ಸರ್.
ಶ್ರೀ ರಾಮಚಂದ್ರಾಪುರ ಮಠದ ಗುರುಪರಂಪರೆಯ ಅನುಗ್ರಹ ಹೊತ್ತ ಸುವರ್ಣ ಪಾದುಕೆ ತುಮರಿ ವಲಯಕ್ಕೆ ಮಂಗಳವಾರ ಸಂಜೆ ಆಗಮಿಸಿದೆ. ಈ ವೇಳೆ ತುಮರಿಯ ತುಣ್ಮಕ್ಕಿ ಗಣಪತಿಯವರ ಮನೆಯಲ್ಲಿ ಸೇರಿದ್ದ ಶ್ರದ್ಧೆಯ ಭಕ್ತರು ಸ್ವಾಗತ ನೀಡಿದರು. ಶಿಷ್ಯ ಹಿತಂನ ಮುಖ್ಯಸ್ಥ ಡಾಕ್ಟರ್ why we Krishnamurthy ಮಾಹಿತಿ ನೀಡಿದರು. ಆಚಾರ ವಿಚಾರ ಗಜಾನನ್ ಭಟ್, ಪಾದುಕೆಯ ಸಂಚಾರ ಸಂಚಾಲಕ ಭಾಸ್ಕರ ಹೆಗಡೆ ಕುಡಿಗಿಬೈಲು, ಹವ್ಯಕ ಮಹಾಮಂಡಲದ ಸಾಗರ ಪ್ರಾಂತ್ಯ ಉಪಾಧ್ಯಕ್ಷ ಶಾಂತಾರಾಮ್ ಹಿರೇಮನೆ, ರಾಮಚಂದ್ರಾಪುರ ಹವ್ಯಕ ಮಂಡಲ ಅಧ್ಯಕ್ಷ ಬೇರಾಳ ಪ್ರಕಾಶ್, ತುಮರಿ ವಲಯದ ಅಧ್ಯಕ್ಷ ಶ್ರೀಕಾಂತ್ ಮಹೇಶ್ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ಸುವರ್ಣ ಸವಾರಿಯ ಅಭಿಯಾನ ನೂರಿಪ್ಪತ್ತೊಂದು ದಿವಸದ ಒಂದು ವಿಶಿಷ್ಟ ಅಭಿಯಾನ ಈಗ ಇಂದು ಈ ರಾಮಚಂದ್ರಾಪುರ ಮಂಡಲದ ತುಮರಿ ವಲಯಕ್ಕೆ ಬಂದಿದೆ. ಇಲ್ಲಿಂದ ಎಲ್ಲ ಈ ಈ ವಲಯದ ಹನ್ನೊಂದು ಹನ್ನೆರಡು ಎಷ್ಟು ಜನ ಘಟಕ ಇದೆ ಗೊತ್ತಿಲ್ಲ, ಅಷ್ಟು ಜನ ಗುರಿಕಾರರು ಇಲ್ಲಿ ಬಂದು ಅವರು ಸಂಗ್ರಹಿಸಿದ ಮಾಹಿತಿಯನ್ನು ಸಮರ್ಪಿಸ್ತಾ ಇದ್ದಾರೆ. ಈ ಎಲ್ಲ ಮಾಹಿತಿಗಳು ತಕ್ಷಣದಿಂದಲೇ ಲಕ್ಷ್ಮೀ ಲಕ್ಷಣದಲ್ಲಿ ಗಣಕೀಕರಣ ಆಗಲಿಕ್ಕೆ ಹೊರಡ್ತಾ ಇರುತ್ತೆ. ಹಾಗೆ ಈಗಾಗಲೇ ಮಂಗಳೂರು ಮಂಡಲ, ಮುಳ್ಳೇರಿಯ ಮಂಡಲ, ಉಪ್ಪಿನಂಗಡಿ ಮಂಡಲದ ಮೂರು ಮಂಡಲದ ಪ್ರವಾಸ ಮುಗಿದಿದೆ. ಹೆಚ್ಚು ಕಮ್ಮಿ ಅಲ್ಲಿಯ ಮಂಡಲಗಳ ಗಣಕೀಕರಣ ಕೂಡ ಕೊನೆಯ ಹಂತದಲ್ಲಿದೆ. ಹಾಗಾಗಿ ಈ ಈ ಈ ನೀವು ಕೊಟ್ಟಂತಹ ಮಾಹಿತಿಗಳು ತಕ್ಷಣ ಲಕ್ಷ್ಮೀ ಲಕ್ಷಣದಲ್ಲಿ ಹೋಗಿ ಯಾರಿಗೆ ಬೇಕಾದರೂ ಗುರಿಕಾರಿಗೆ ತಕ್ಷಣ ಅದನ್ನು ನೋಡುವಂತಹ ಒಂದು ವ್ಯವಸ್ಥೆ ಇದೆ. ಪುನಃ ಅವರು ಬೇಕಿದ್ರೆ ಅದನ್ನು ಉನ್ನತೀಕರಿಸಬಹುದು, ಎಲ್ಲೇ ಒಂದು ಕಡೆ ತಪ್ಪು ಹೆಚ್ಚು ಕಡಿಮೆ ಇದ್ದರೆ ಅದನ್ನು ಸರಿಪಡಿಸುವಂತಹ ಪದ್ಧತಿ ಇದೆ. ಹಾಗಾಗಿ ಈ ಸುವರ್ಣ ಸವಾರಿಯ ಇನ್ನೊಂದು ವಿಶೇಷತೆ ಏನಂದ್ರೆ ಈ ನೂರಿಪ್ಪತ್ತೊಂದು ದಿವಸದ ಒಂದು ಅಭಿಯಾನದ ಸ್ವರೂಪ. ಅದರ ನಂತರ ಪ್ರತಿ ಮನೆಗೆ ಸುವರ್ಣ ಪಾದುಕೆ ಮನೆ ಮನೆಗೆ ತೆರಳಿ ಅಲ್ಲಿ ಶಿಷ್ಯವರ್ಗದವರನ್ನು ಆಶೀರ್ವದಿಸುವಂತಹ ಒಂದು ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ನಡೀಲಿಕ್ಕಿದೆ. ಬಹುದೊಡ್ಡ ಕಾರ್ಯಕ್ರಮ ಇದು. ಸುಮಾರು ಮೂರರಿಂದ ನಾಲ್ಕು ವರ್ಷ ಐದು ವರ್ಷ ಬೇಕಾದೀತು. ಯಾಕಂದ್ರೆ ಈ ಮೂವತ್ತು ಸಾವಿರ ಮನೆಗಳಿಗೆ ಒಂದು ದಿವಸಕ್ಕೆ ಹತ್ತು ಹದಿನೈದು ಮನೆಗಳ ಲೆಕ್ಕ ಇಟ್ಟುಕೊಂಡ್ರು ಕನಿಷ್ಠ ನಾಲ್ಕೈದು ವರ್ಷದ ಸಮಯ ತಗೊಳ್ಳುವಂತಹ ಒಂದು ಅತಿ ದೀರ್ಘವಾದ ಯಾತ್ರೆಯ ಒಂದು ಉದ್ದೇಶವನ್ನು ಶ್ರೀ ಗುರುಗಳು ನಮ್ಮ ಮುಂದೆ ಕೊಟ್ಟಿದ್ದಾರೆ. ಮಹಾಮಂಡಲಕ್ಕೆ ಇದರ ಇದನ್ನು ವ್ಯವಸ್ಥಿತವಾಗಿ ಜಾರಿಗೊಳಿಸುವ ಜವಾಬ್ದಾರಿ ಕೂಡ ಇದೆ.
ಅಂತರಿಕ್ಷಂ ವಿಶ್ವರೂಪಮಾವೇಶ.